ಎಲ್ಲರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗ ವಾಚನ ಒಂಬೈನೂರ ಐದನೇ ಪದ್ಯವನ್ನು ಪಠನೆ ಮಾಡಿ ಅದರ ಅರ್ಥವನ್ನು ಹೇಳುತ್ತಿದ್ದೇನೆ. ಶ್ವಾನ ತಿಪ್ಪೆಯ ಮೇಲೆ ಮಲಗಿರಲು ಪೂರ್ವಿಕ ಜ್ಞಾನ ಪಶ್ಚಾತ್ತಾಪ ಶುಭ ಚಿಂತೆಯಂತೆ, ಏನೋ ವಾಸನೆ ಬೀಸಲದು ಹಾರಿದು ಮುಕುವುದು ಮಾನವನ ಮನಸ್ಸಂತೂ ಮಂಕುತಿಮ್ಮ, ಮಾನವನ ಮನಸ್ಸಂತೂ ಮಂಕುತಿಮ್ಮ, ಮಾನವನ ಮನಸ್ಸಂತೂ ಮಂಕುತಿಮ್ಮ. ಒಂದು ನಾಯಿಯು ತಿಪ್ಪೆಯ ಮೇಲೆ ಮಲಗಿಕೊಂಡಿರುವಾಗ ಅದು ತನ್ನ ಹಿಂದಿನ ಜನ್ಮದಲ್ಲಿ ಮಾಡಿರುವ ಕೆಲಸಗಳಿಗಾಗಿ ಪಶ್ಚಾತ್ತಾಪಿಸಿ ಈಗ ಏನೋ ಒಂದು ಒಳ್ಳೆಯ ಕೆಲಸ ಮಾಡುವ ಯೋಚನೆಯಿಂದಲೋ ಎನ್ನುವಂತೆ ಯೋಚಿಸಿ ಪೂರ್ವ ಜನ್ಮದ ವಾಸನೆಗಳು ಅದನ್ನು ಎಳೆಯಲು ಅದು ಹಾರಿ ಧುಮುಕುತ್ತವೆ. ಮಾನವನ ಮನಸ್ಸು ಇದೇ ರೀತಿಯಾಗಿ ಹಾರಾಡುತ್ತದೆ ಎಂದು ಡಿ ವಿ ಜಿ ಗುಂಡಪ್ಪ ಅವರು ತುಂಬ ಚೆನ್ನಾಗಿ ವರ್ಣಿಸಿ ಬರೆದಿದ್ದಾರೆ.